ಹಾಯ್, ಹಲೋ, ನಮಸ್ತೆ. ಸುದ್ದಿ ಮನೆ ಡಿಜಿಟಲ್ ಮೀಡಿಯಾಕ್ಕೆ ಸ್ವಾಗತ. ಮಳೆಗಾಲದಲ್ಲಿ ಹೆಚ್ಚಾಗಿ ಕಂಡುಬರುತ್ತಿರುವ ಡೆಂಗ್ಯೂ ಜ್ವರ ಜನಸಾಮಾನ್ಯರಿಗೆ ಹೊರೆಯಾಗದಂತೆ ತಡೆಯುವ ನಿಟ್ಟಿನಲ್ಲಿ ಆರೋಗ್ಯ ಇಲಾಖೆ ಮಹತ್ವದ ಆದೇಶ ಹೊರಡಿಸಿದೆ. ಸರ್ಕಾರಿ ಆಸ್ಪತ್ರೆಗಳಲ್ಲಿ ಡೆಂಗ್ಯೂ ಜ್ವರಕ್ಕೆ ಉಚಿತ ಚಿಕಿತ್ಸೆ ಲಭ್ಯವಿದೆ. ಆದರೆ ಖಾಸಗಿ ಆಸ್ಪತ್ರೆಗಳು ಮನಬಂದಂತೆ ಡೆಂಗ್ಯೂ ಟೆಸ್ಟಿಗೆ ಬೆಲೆ ವಿಧಿಸದಂತೆ ಕ್ರಮ ಕೈಗೊಳ್ಳಲು ಆರೋಗ್ಯ ಇಲಾಖೆ ಅಧಿಕಾರಿಗಳಿಗೆ ಸೂಚನೆ ನೀಡಲಾಗಿದೆ. ಖಾಸಗಿ ಆಸ್ಪತ್ರೆಗಳಿಗೆ ಅನ್ವಯವಾಗುವಂತೆ ಆದೇಶ ಹೊರಡಿಸಿರುವ ಆರೋಗ್ಯ ಇಲಾಖೆ ಡೆಂಗ್ಯೂ ಟೆಸ್ಟಿಂಗ್ಗೆ ದರ ನಿಗದಿಪಡಿಸಿದೆ. ಡೆಂಗ್ಯೂ ಪರೀಕ್ಷೆಗೆ ದರ ನಿಗದಿಪಡಿಸಿದ್ದು, ಡೆಂಗಿ ಪತ್ತೆ ಪರೀಕ್ಷೆ ಎಲಿಸಾಗೆ ಮುನ್ನೂರು ರು ಹಾಗೂ ರ್ಯಾಪಿಡ್ ಕಾರ್ಡ್ ಟೆಸ್ಟ್ಗೆ ಇನ್ನೂರೈವತ್ತು ರು ದರವನ್ನು ನಿಗದಿಪಡಿಸಲಾಗಿದೆ. ಖಾಸಗಿ ಆಸ್ಪತ್ರೆಗಳು ಹಾಗೂ ಲ್ಯಾಬೊರೇಟರಿಗಳು ಡೆಂಗ್ಯೂ ಟೆಸ್ಟಿಂಗ್ ಮಾಡಲು ಸರ್ಕಾರ ನಿಗದಿಪಡಿಸಿದ ರೂಪಾಯಿಗಿಂತ ಹೆಚ್ಚು ವಿಧಿಸುವಂತಿಲ್ಲ. ಇಂತಹ ಪ್ರಕರಣಗಳು ಕಂಡುಬಂದಲ್ಲಿ ಆ ಲ್ಯಾಬೊರೇಟರಿಗಳು ಹಾಗೂ ಆಸ್ಪತ್ರೆಯ ಲೈಸೆನ್ಸ್ಗಳನ್ನು ರದ್ದು ಮಾಡಲಾಗುವುದು ಎಂದು ಸಾಗರ ಉಪವಿಭಾಗಾಧಿಕಾರಿ ಯತೀಶ್ ಆರ್ ಸೂಚನೆ ನೀಡಿದ್ದಾರೆ.
ಎಲ್ರಿಗೂ ತಿಳಿದಿರೋ ಹಾಗೆ ಡೆಂಗು ಪ್ರಕರಣಗಳು ಬಹಳ ಜಾಸ್ತಿ ಆಗ್ತಿದೆ ಮಳೆಗಾಲದಲ್ಲಿ. ನಾವು ನಗರಸಭೆಯಿಂದ ಇರ್ಬೋದು, ನಮ್ಮ ತಾಲೂಕು ಆಡಳಿತದಿಂದ ಇರ್ಬೋದು, ಆರೋಗ್ಯ ಇಲಾಖೆಯಿಂದ ಏನು ಮುನ್ನ ಮುಂಜಾಗ್ರತಾ ಕ್ರಮವನ್ನು ವಹಿಸಬೇಕು ಎಲ್ಲ ನಾವು ತಗೋತಾ ಇದ್ದೇವೆ. ಇದೇ ನಿಟ್ಟಿನಲ್ಲಿ ಸರ್ಕಾರದಿಂದ ಒಂದು ಸುತ್ತೋಲೆ ಬಂದಿದೆ, ಆದೇಶ ಆಗಿದೆ. ಎಲ್ಲ ಖಾಸಗಿ ಲ್ಯಾಬೊರೇಟರಿಗಳು ಏನಿದಾವೆ ತಪಾಸಣಾ ಕೇಂದ್ರಗಳಲ್ಲಿ ಟೆಸ್ಟಿಗೆ ಅಂದ್ರೆ ಕಾರ್ಡ್ ಟೆಸ್ಟ್ಗೆ ಇನ್ನೂರೈವತ್ತು ರೂಪಾಯಿ, ಪ್ರಾಪರ್ ಬ್ಲಡ್ ಟೆಸ್ಟ್ಗೆ ಮುನ್ನೂರು ರೂಪಾಯಿ ಅಂತ ಏನು ನಿಗದಿಯಾಗಿದೆ. ಅದನ್ನ ಮೀರಿ ಒಂದಷ್ಟು ಲ್ಯಾಬ್ಗಳಲ್ಲಿ ತಗೋತಾ ಇದ್ದಾರೆ ಅಂತಕ್ಕಂಥದ್ದು ಗಮನಕ್ಕೆ ಬಂದಿದೆ. ನಮ್ಮ ಟಿ ಎಚ್ ಒ ಸ್ಕ್ವಾಡು, ನಮ್ಮ ಹಾಸ್ಪಿಟಲ್ ಸ್ಕ್ವಾಡು ಮತ್ತೆ ತಾಲೂಕು ಆಡಳಿತದಿಂದ ಎಲ್ಲ ಲ್ಯಾಬ್ಗಳನ್ನ ವಿಸಿಟ್ ಮಾಡ್ಲಿಕ್ಕೂ ನಾವು ಇಲ್ಲಿಂದ ಸೂಚನೆ ಕೊಟ್ಟಿದ್ದೇವೆ. ನಾವು ಕೂಡ ವಿಸಿಟ್ ಮಾಡ್ತೇವೆ. ಯಾವ್ದಾದ್ರು ಖಾಸಗಿ ಲ್ಯಾಬೊರೇಟರಿಯಲ್ಲಿ ಸರ್ಕಾರ ನಿಗದಿಪಡಿಸಿರ್ತಕ್ಕಂಥದಕ್ಕಿಂತ ಹೆಚ್ಚಿನ ಹಣವನ್ನು ಪಡೆದಿದ್ದು ಗೊತ್ತಾಗಿದ್ದಲ್ಲಿ ತಮ್ಮ ಲೈಸೆನ್ಸ್ ಅನ್ನ ರದ್ದು ಮಾಡ್ಲಿಕ್ಕೆ ನಾವು ಇಮಿಡಿಯೇಟ್ ಆಗಿ ಆಕ್ಷನ್ ತಗೋಬೇಕಾಗ್ತದೆ. ಯಾಕೆಂದ್ರೆ ಇದು ಡೆಂಗು ಪರಿಸ್ಥಿತಿಯನ್ನ ನಿವಾರಣೆ ಮಾಡ್ಲಿಕ್ಕೆ ಸರ್ಕಾರದಿಂದ ಬಂದಿರತಕ್ಕಂಥ ಆದೇಶ. ಒಂದು ಎಮರ್ಜೆನ್ಸಿ ಹೆಲ್ತ್ ಸಿಚುಯೇಷನ್ ತರ ಇರ್ಬೇಕಾದ್ರೆ ಕೋವಿಡ್ ಟೈಮ್ ಅಲ್ಲಿ ಯಾವ ರೀತಿ ನಾವು ಫಿಕ್ಸ್ ಮಾಡಿದ್ವಿ ರೇಟ್ ಅನ್ನ, ಅದೇ ರೀತಿ ಫಿಕ್ಸ್ ಆಗಿರೋದು. ಯಾರು ಇದನ್ನ ವೈಲೇಷನ್ ಮಾಡ್ಲಿಕ್ಕಿಲ್ಲ, ಮಾಡಿದ್ದಲ್ಲಿ ಕ್ರಮ ವಹಿಸಲಾಗ್ತದೆ. ಸಾರ್ವಜನಿಕರ ಗಮನಕ್ಕೂ ದಯವಿಟ್ಟು ಯಾರು ಮುನ್ನೂರು ರೂಪಾಯಿ ಮೇಲೆ ಯಾವುದೇ ಖಾಸಗಿ ಲ್ಯಾಬೊರೇಟರಿ ಪೇ ಮಾಡ್ಲಿಕ್ಕೆ ಹೋಗ್ಬೇಡಿ. ನೀವು ಮುನ್ನೂರು ರೂಪಾಯಿ ಅಷ್ಟೇ ಇರೋದು, ಇನ್ನೂರ ಐವತ್ತು ರೂಪಾಯಿ ಕಾರ್ಡ್ ಟೆಸ್ಟ್ಗೆ, ಮುನ್ನೂರು ರೂಪಾಯಿ ಬ್ಲಡ್ ಟೆಸ್ಟ್. ದಯವಿಟ್ಟು ಇದು ಇಷ್ಟನ್ನೇ ನೀವು ಪೇ ಮಾಡಿ. ಹೆಚ್ಚು ಯಾರೇ ತಗೋತಾ ಇದ್ರು ನಮ್ ಗಮನಕ್ಕೆ ತಗೊಂಬಂದು ನಾವು ಅವ್ರ ಮೇಲೆ ಕಠಿಣವಾದ ಕ್ರಮ ತಗೋತೀವಿ.